ಹಾಯ್, ಎಲ್ಲರಿಗೂ ನಮಸ್ಕಾರ. Seema Kannada vlogs YouTube ಚಾನಲ್ಗೆ ಸ್ವಾಗತ. ನಾವು ನಮ್ಮ ಚಾನಲ್ನಲ್ಲಿ ಹಲವು ಔಷಧೀಯ ಸಸ್ಯಗಳು, ಹಣ್ಣುಗಳು ಹಾಗೂ ಅದರ ಪ್ರಯೋಜನ, ದೋಷಗಳ ಬಗ್ಗೆ ತಿಳಿದುಕೊಳ್ಳುತ್ತೇವೆ. ಇಂದು ನಾವು ಮಾತನಾಡಲಿರುವುದು ಒಂದು ಅಪರೂಪದ ಆದರೆ ಜನಪದ ಚಿಕಿತ್ಸೆಯಲ್ಲಿ ಅತ್ಯಂತ ಪ್ರಸಿದ್ಧವಾದ ಸಸ್ಯದ ಬಗ್ಗೆ. ಅದು ಅಂದರೆ karchikayi. ಇದನ್ನು ನಮ್ಮ ಕರ್ನಾಟಕದಲ್ಲಿ ಕರ್ಚಿಕಾಯಿ, ಕಾಡು ಹಾಗಲಕಾಯಿ, ಅಡವಿ ಹಾಗಲಕಾಯಿ ಎಂದು ಕರೆಯುತ್ತಾರೆ. ಈ ಸಸ್ಯವು ಹಾಗಲಕಾಯಿ ಕುಟುಂಬಕ್ಕೆ ಸೇರಿದ್ದು ಚಿಕ್ಕ ಗಿಡದಂತೆ ಬೆಳೆಯುತ್ತದೆ. ಇದರ ಹಣ್ಣು ಸಣ್ಣ ವೃತ್ತಾಕಾರದ ಅಥವಾ ಉದ್ದದ ಆಕಾರದಲ್ಲಿರುತ್ತದೆ. ಹಾಗಲಕಾಯಿ ಹಣ್ಣಿನಂತೆಯೇ ಗಾಢ ಹಸಿರು ಬಣ್ಣದಲ್ಲಿ ಕಾಣುತ್ತದೆ. ಹಣ್ಣಿನಲ್ಲಿ ಇರುವ ಬೀಜಗಳು ಮತ್ತು ಕಹಿಯಾದ ರಸವೇ ಔಷಧೀಯ ಗುಣಕ್ಕೆ ಕಾರಣ. ಭಾರತದ ಕೆಲವು ಭಾಗಗಳಲ್ಲಿ, ವಿಶೇಷವಾಗಿ ಕರ್ನಾಟಕ, ಆಂಧ್ರ ಪ್ರದೇಶ ಮತ್ತು ತಮಿಳುನಾಡಿನಲ್ಲಿ ಈ ಸಸ್ಯ ಸ್ವಾಭಾವಿಕವಾಗಿ ಬೆಳೆಯುತ್ತದೆ. ಈಗ ಇದರಿಂದ ಆಗುವ ಪ್ರಯೋಜನಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ಡಯಾಬಿಟಿಸ್ ನಿಯಂತ್ರಣ. ಹೌದು, ಕರ್ಚಿಕಾಯಿಯ ಅತ್ಯಂತ ಪ್ರಮುಖ ಉಪಯೋಗವೆಂದರೆ ರಕ್ತದಲ್ಲಿನ ಸಕ್ಕರೆ ನಿಯಂತ್ರಣ. ಇದರಲ್ಲಿ ಇರುವ ಕಹಿ ರಸ ಇನ್ಸುಲಿನ್ ಹಾರ್ಮೋನ್ ಕೆಲಸವನ್ನು ಉತ್ತೇಜಿಸುತ್ತದೆ. ಜನಪದ ವೈದ್ಯರು ಶುಗರ್ ಪೇಷಂಟ್ಗಳಿಗೆ ಹಣ್ಣಿನ ರಸ ಅಥವಾ ಬೀಜದ ಪುಡಿಯನ್ನು ನೀಡುತ್ತಿದ್ದರು. ವೈಜ್ಞಾನಿಕ ಅಧ್ಯಯನಗಳ ಪ್ರಕಾರ ಮಿತ ಪ್ರಮಾಣದಲ್ಲಿ ಸೇವಿಸಿದರೆ ಬ್ಲಡ್ ಶುಗರ್ ಲೆವೆಲ್ ಕಡಿಮೆ ಆಗುತ್ತದೆ. ಇನ್ನು ಇದನ್ನು ಜೀರ್ಣಕ್ರಿಯೆ ಸುಧಾರಣೆಯಲ್ಲೂ ಕೂಡ ಬಳಸುತ್ತಾರೆ. ಹೌದು, ಹೊಟ್ಟೆಯೂತ, ಅಜೀರ್ಣ, ವಾಂತಿ, ಬದ್ಧಕೋಷ್ಠ ಮುಂತಾದ ಸಮಸ್ಯೆಗಳಿಗೆ ಇದು ಸಹಾಯಕ. ಹೊಟ್ಟೆಯಲ್ಲಿ ಇರುವ ಅನಗತ್ಯ ಕ್ರಿಮಿಗಳನ್ನು ದೂರ ಮಾಡುತ್ತದೆ. ಹಳ್ಳಿಗಳಲ್ಲಿ ಈ ಹಣ್ಣನ್ನು ಹೊಟ್ಟೆ ಶುದ್ಧೀಕರಣಕ್ಕೆ ಬಳಸುತ್ತಾರೆ. ಇದರಲ್ಲಿ ಶೋಧನ ಗುಣಗಳು ಇವೆ. ಹೌದು, ದೇಹದೊಳಗಿನ ಉರಿಯೂತವನ್ನು ಕಡಿಮೆ ಮಾಡುವ ಶಕ್ತಿ ಇದೆ. ಸಂಧಿವಾತ, ಗೂಡು ನೋವು, ಮಾಂಸಕೋಶ ನೋವು ಇತ್ಯಾದಿ ಸಮಸ್ಯೆಗಳಿಗೆ ಇದು ಸಹಾಯಕ ಎಂದು ಹೇಳುತ್ತಾರೆ. ಆ್ಯಂಟಿ ಆಕ್ಸಿಡೆಂಟ್ಗಳಲ್ಲಿ ಇದು ಸಮೃದ್ಧ. ಹೌದು, ದೇಹದಲ್ಲಿ ಉಂಟಾಗುವ ವಿಷಕಾರಕ ಫ್ರೀ ರ್ಯಾಡಿಕಲ್ಗಳನ್ನು ನಿವಾರಿಸುತ್ತದೆ. ಹೃದಯ ಆರೋಗ್ಯ ಕಾಪಾಡಲು ಇದು ಸಹಾಯಕಾರಿ ಎಂದು ಹೇಳಲಾಗುತ್ತದೆ. ಇನ್ನು ಚರ್ಮವನ್ನು ಯುವ ವಯಸ್ಸಿನಂತೆ ಕಾಪಾಡಲು ಕೂಡ ಇದು ಸಹಾಯ ಮಾಡುತ್ತದೆ.
ಇನ್ನು ಕಿಡ್ನಿ ಮತ್ತು ಲಿವರ್ ಆರೋಗ್ಯ ಹೆಚ್ಚಿಸಲು ಕೂಡ ಇದನ್ನು ಬಳಸುತ್ತಿದ್ದರು. ಹೌದು, ಕಿಡ್ನಿ ಕಲ್ಲುಗಳ ಸಮಸ್ಯೆಗೆ ಜನಪದ ವೈದ್ಯರು ಇದರ ಕಷಾಯವನ್ನು ನೀಡುತ್ತಿದ್ದರು. ಲಿವರನ್ನು ಶುದ್ಧಗೊಳಿಸಲು ಇದು ಸಹಾಯ ಮಾಡುತ್ತದೆ. ಅತಿಯಾದ ಕೊಬ್ಬಿನ ಆಹಾರದಿಂದ ಉಂಟಾಗುವ ಲಿವರ್ ಹಾನಿಯನ್ನು ಕಡಿಮೆ ಮಾಡಲು ಇದು ತುಂಬಾ ಒಳ್ಳೆಯದು. ಇಲ್ಲಿಯವರೆಗೂ ನಾವು karchikayi ಮತ್ತು ಅದರ ಗಿಡದ ಉಪಯೋಗಗಳನ್ನು ತಿಳಿದುಕೊಂಡೆವು. ಈಗ ನಾವು ಅದರ ದೋಷಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ಅತಿಯಾಗಿ ಸೇವಿಸಿದರೆ ಅಪಾಯ. ಹೌದು, ಈ ಕಾಯಿಯನ್ನು ಅತಿಯಾಗಿ ಸೇವಿಸಿದರೆ ಹೊಟ್ಟೆನೋವು, ಜುಳು ಜುಳು, ವಾಂತಿ ಉಂಟಾಗಬಹುದು. ಮಕ್ಕಳು ಅಥವಾ ವೃದ್ಧರು ಹೆಚ್ಚು ಸೇವಿಸಬಾರದು ಎಂದು ಹೇಳುತ್ತಾರೆ. ಇನ್ನು ಗರ್ಭಿಣಿಯರಿಗೆ ಇದು ಹಾನಿಕಾರಕ. ಹೌದು, ಗರ್ಭಿಣಿಯರು ಸೇವಿಸಿದರೆ ಗರ್ಭಪಾತದ ಅಪಾಯ ಉಂಟಾಗಬಹುದು. ಆದ್ದರಿಂದ ವೈದ್ಯರ ಸಲಹೆ ಇಲ್ಲದೆ ಗರ್ಭಿಣಿಯರು ಸೇವಿಸಬಾರದು. ಇನ್ನು ಡಯಾಬಿಟಿಸ್ ಔಷಧಿಗಳ ಜೊತೆ ತೆಗೆದುಕೊಳ್ಳುವವರು ಮದ್ದುಗಳ ಜೊತೆ ಇದನ್ನು ಸೇವಿಸಿದರೆ ಶುಗರ್ ಮಟ್ಟ ತೀವ್ರವಾಗಿ ಕುಸಿಯಬಹುದು. ಹೀಗಾಗಿ ವೈದ್ಯರ ಸಲಹೆಯೊಂದಿಗೆ ಮಾತ್ರ ಬಳಸಬೇಕು. ಜನಪದ ವೈದ್ಯಕೀಯದಲ್ಲಿ ಇದು ಪ್ರಸಿದ್ಧವಾದರೂ ಹೆಚ್ಚಿನ ಕ್ಲಿನಿಕಲ್ ಅಧ್ಯಯನಗಳು ಇನ್ನೂ ಅಗತ್ಯವಿದೆ. ಹಾಗಾಗಿ ಹೆಚ್ಚು ತೆಗೆದುಕೊಂಡರೆ ಹೆಚ್ಚು ಲಾಭ ಎಂಬ ತಪ್ಪು ಕಲ್ಪನೆ ಮಾಡಬಾರದು. karchikayi ಒಂದು ಅಪರೂಪದ ಶಕ್ತಿಶಾಲಿ ಔಷಧೀಯ ಸಸ್ಯ. ಇದು ಡಯಾಬಿಟಿಸ್ ನಿಯಂತ್ರಣ, ಜೀರ್ಣಕ್ರಿಯೆ ಸುಧಾರಣೆ, ಉರಿಯೂತ ಕಡಿತ, ಕಿಡ್ನಿ ಲಿವರ್ ಆರೋಗ್ಯ ಮುಂತಾದ ಹಲವು ಪ್ರಯೋಜನಗಳನ್ನು ನೀಡುತ್ತದೆ. ಆದರೆ ಅತಿಯಾಗಿ ಸೇವಿಸಿದರೆ ದೋಷಕಾರಿ. ವಿಶೇಷವಾಗಿ ಗರ್ಭಿಣಿಯರು ಮತ್ತು ಡಯಾಬಿಟಿಸ್ ರೋಗಿಗಳು ವೈದ್ಯರ ಸಲಹೆಯೊಂದಿಗೆ ಮಾತ್ರ ಇದನ್ನು ಸೇವಿಸಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತದೆ ಅಂತ ಅಂದ್ಕೊಂಡಿದ್ದೀನಿ. ಹೇಗೆ ಅನ್ನಿಸ್ತು ಎಂದು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋದನ್ನು ಮರಿಬೇಡಿ. ಆದಷ್ಟು ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಹೀಗೆ ನನಗೆ ಪ್ರೋತ್ಸಾಹ ಕೊಡ್ತಾಯಿರಿ. ಧನ್ಯವಾದಗಳು.